ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ಎಕ್ಸ್ಕ್ಲೂಸಿವ್ ಪಾರ್ಟಿ ವೇರ್ sarees ತಂದಿದ್ದೀನಿ. Ready to wear sarees, youngsters, college girls ಎಲ್ಲರಿಗೆ ಈ ಕಲೆಕ್ಷನ್ಸ್ ತುಂಬ ಡಿಮ್ಯಾಂಡೆಡ್. ಮಾರ್ಕೆಟಲ್ಲಿ ಅಷ್ಟು ಪ್ರಾಫಿಟಬಲ್ ಹ್ಯೂಜ್ ಬಿಸ್ನೆಸ್ ಇದೆ ಇದರಲ್ಲಿ. Women entrepreneurs, boutique variety, retailers ಈ ಕಲೆಕ್ಷನ್ಸ್ನ ಬೇಗ ಪರ್ಚೇಸ್ ಮಾಡ್ಕೋಬೇಕು ಅನ್ನೋರು ಕಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೆ ಟ್ರೆಂಡ್ ಅಪ್ಡೇಟ್ ಮಾಡ್ತಾ ಇರೋರಿಗೆ ಇವಾಗ ಸೆಲೆಬ್ರಿಟಿ ವೇರ್ ಇರಲಿ, ಪಾರ್ಟಿ ವೇರ್ ಇರಲಿ, ರೆಡಿ ಟು ವೇರ್ sarees ಬೇಕು. ಅಬ್ಬಾ, ನನಗೆ ಸ್ಯಾರಿ ಹಾಕೋಲಿಕ್ಕೆ ನನಗೆ ಟೈಮ್ ವೇಸ್ಟ್ ಮಾಡಬೇಡ, ಜಸ್ಟ್ ಹಿಂಗೆ ಹೋಗಿದ್ದೀನಿ ನನಗೆ ಸ್ಯಾರಿ ಹೋಗಬೇಕು ಅಂತ ಒಂದು ಯೋಚನೆ ಇದೆ ಇಲ್ವಾ? ಸೊ ಈ ಥರ sarees ನಿಮಗೆ ಕಲರ್ ಆಪ್ಷನ್ಸ್ನಿಂದ ವೆರೈಟೀಸು ನಿಮಗೆ ಕೊಡ್ತಾ ಇದ್ದಾರೆ. ಕೇಸರಿಯಾದಲ್ಲಿ ನಿಮಗೆ ಲೋಗೋ ಇರಲಿ, ಕ್ವಾಲಿಟಿ ಇರಲಿ, ಜಿಪ್ಪರ್ ಪ್ಯಾಕಿಂಗ್ನಿಂದ ಪ್ರತಿಯೊಂದು ಬೊಟಿಕ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ನೀವಿಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಕಲೆಕ್ಷನ್ಸ್ನ cash on delivery, advance booking payments ಇಟ್ಕೊಂಡು ಪರ್ಚೇಸ್ ಮಾಡ್ಕೋಬಹುದು. ಥರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಅನ್ನೋ sarees ನ ನೋಡೋಣ, ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಫಸ್ಟ್ ಪ್ಯಾಟರ್ನ್ ಈ ತರ ನಿಮಗೆ ಕ್ರಾಪ್ ಟಾಪ್ ಪ್ಯಾಟರ್ನ್ ಅಲ್ಲಿ ಫುಲ್ ಚಮ್ಕಿ ವರ್ಕ್, ಮಲ್ಟಿ ಕಲರ್ ಶೇಡ್ ಅಲ್ಲಿ ವೇವ್ಸ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ. ವಿತ್ ಸ್ಲೀವ್ಸ್ ಇದೆ, ಸ್ಲೀವ್ಸ್ ಬೇಕು ಅನ್ನೋರು ಅಟ್ಯಾಚ್ ಮಾಡ್ಕೋಬಹುದು. ಅಂಡ್ ಸರಿಗೆ, ಇದು ಬಂದ್ಬಿಟ್ಟು ಸರಿಗೆ. ಸೊ ಬ್ಯೂಟಿಫುಲ್ ಸರಿಗೆ ಕೊಟ್ಟಿದ್ದಾರೆ. ಸೊ it ಈ ತರ ಬಂದ್ಬಿಡುತ್ತೆ. ಸೊ ಈ ತರ ಬಂದ್ಬಿಡುತ್ತೆ ಸರಿಗೆದಲ್ಲಿ. ಸೊ ಅಂಡ್ ಇದು ಫುಲ್ ಇಂಪೋರ್ಟೆಡ್ ಫ್ಯಾಬ್ರಿಕ್ ಅಲ್ಲಿ ಬಂದಿದೆ. ಹುಕ್ ಇದೆ, ಹುಕ್ ಇದೆ. ಸೊ ಈ ಹುಕ್ ನೀವು ನಿಮ್ಮ ಹಿಪ್ ಸೈಜ್ಗೆ ಯಾವ ತರ ಬೇಕೋ just wrap and wear it. So thirty to forty seconds ಅಲ್ಲಿ ನೀವು ಸಾರಿನ ಯು ಹಾಕ್ಬೋದು. Next pattern, hi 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 hi, ಎಷ್ಟು ಚೆನ್ನಾಗಿದೆ ನೋಡ್ರಿ. ಎಲ್ಲರಿಗೆ ಈ ತರ ಪರ್ಸ್ ಬೇಕು, ಹ್ಯಾಂಡ್ ಬ್ಯಾಗ್ ಬೇಕು ಅನ್ನೋರಿಗೆ, ಸ್ಟೈಲಿಶ್ ಆಗಬೇಕು ಅನ್ನೋರಿಗೆ ಈ ತರ ಇವಾಗ ಮಿನಿ ಹ್ಯಾಂಡ್ ಪರ್ಸ್ ಕೊಟ್ಟಿದ್ದಾರೆ. ಹೈಲೈಟ್ ಏನಂದ್ರೆ ವರ್ಕ್ ರೀ. ಇಲ್ಲಿ ನೋಡಿ, work, hand works, aari work, multi work, thread work, stone work, sequins ಎಲ್ಲ ಇದೆ. ಚಮ್ಕಿ ತರ ಬ್ಯೂಟಿಫುಲ್ ಸಿಲ್ವರ್ ಫಿನಿಶಿಂಗ್ ಅನ್ನಿ ಹೈಲೈಟ್ ಕೊಟ್ಟಿದ್ದಾರೆ. ಇದು ಇವಾಗ ಬ್ಲೌಸ್ ನೋಡೋಣ, ಸಾರಿ ನೋಡೋಣ. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಕ್ರಾಪ್ ಟಾಪ್ ಅಲ್ಲಿ ಕೊಟ್ಟಿದ್ದಾರೆ. ವರ್ಕ್ ಪ್ಲಸ್ ಸೆಮಿ ಪ್ಯಾಚ್ ಕೊಟ್ಟಿದ್ದಾರೆ. ನೆಟ್ ಫ್ಯಾಬ್ರಿಕ್ ಅಲ್ಲಿ ಕೊಟ್ಟಿದ್ದಾರೆ. Light weight, light classy colour but design. So ಇದರಲ್ಲಿ ಸಾರಿ ನೋಡಿ, ಇದು ಬಂದ್ಬಿಟ್ಟು ಸಾರಿ ಅಂಡ್ ಇದು ಬಂದು ಸರಿಗೆ. ಇಲ್ಲಿ ನೋಡಿ ಈ ಪ್ಯಾಟರ್ನ್ ಈ ತರ ಬಂದ್ಬಿಡುತ್ತೆ. This is blouse. So ಯಾವ ತರ ಬೇಕೋ ಆ ತರ sarees full classy colour, light weight colour ಸ್ಯಾರಿದಲ್ಲಿ hip ಇದೆ. ಹಿಪ್ಪಲ್ಲಿ ಈ ತರ ಹುಕ್ ಕೊಟ್ಟಿದ್ದಾರೆ. Again you just wear to ನಿಮ್ಗೆ ಈ ತರ ಯಾವ ಸೈಜ್ ನಿಮಗೆ ಕಂಫರ್ಟಬಲ್ ಆಗಿದೆಯೋ ಜಸ್ಟ್ ರ್ಯಾಪ್ ಮಾಡಿಕೊಂಡು ಹಾಕ್ಬೋದು. ಸೆಲೆಬ್ರಿಟಿ ಪಾರ್ಟಿ ವೇರ್ sarees ಇವಾಗ ಕಡಿಮೆ ಪ್ರೈಸ್ ಅಂದ್ರೆ ಆರ್ನೂರು ರೂಪಾಯಿನಿಂದ ಸ್ಟಾರ್ಟ್ ಆಗಿ ಎರಡು ಸಾವಿರ ಒಳಗಡೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಬಟ್ ಮಾರ್ಕೆಟಲ್ಲಿ ರೀಸೆಲ್ಲಿಂಗ್ ಪ್ರೈಸಲ್ಲಿ ಮಾರ್ಜಿನ್ ಹತ್ತು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರದಲ್ಲಿ ಈ ಕಲೆಕ್ಷನ್ಸ್ನ ಬೆಲೆ ಇದೆ. Black, next colour black colour. Black ಅಲ್ಲಿ ಸೀಕ್ವೆನ್ಸ್ ವಿತ್ ಈ ತರ ಮಲ್ಟಿ ಲೇಯರ್ಸ್ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಅಲ್ಲಿ ತುಂಬಾ beautiful sequence work, thin lace ಕೊಟ್ಟಿದ್ದಾರೆ. ಅಂಡ್ ಇದು ಓನ್ಲಿ ಪ್ಲೇನ್ ಅಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್, ಸಾರಿದಲ್ಲಿ ಹುಕ್ ಇದೆ. ಅಂಡ್ ಇದು ಬಂದ್ಬಿಟ್ಟು ಜಸ್ಟ್ ಒನ್ ಸೈಡ್ ಇರೋ ಈ ತರ ಈ ತರ ಬಂದ್ಬಿಡುತ್ತೆ. ಸೊ ಇದು ಸ್ಟೋನ್ಸ್ ಫುಲ್ ಆಗಿ ಸಿಲ್ವರ್ ಸ್ಟೋನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. Exact celebrity stylish party wear ಬೇಕು ಅನ್ನೋರಿಗೆ ಇದರಲ್ಲಿನೂ ಕಲೆಕ್ಷನ್ಸ್ ಇದೆ. ಇದು ಫುಲ್ ಶೈನಿಂಗ್ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ. ಸೊ ಇದೆಲ್ಲ ಡಿಸೈನರ್ ಅಂದ್ರೆ ನಿಮಗೆ ಸೂರತೆ ಬರಬೇಕು. So next pattern onion colour with ನಿಮಗೆ ಫುಲ್ ಆಗಿ crop top, mini crop top jacket, blouse ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಈ ತರ ಬಂದ್ಬಿಡುತ್ತೆ ಸ್ಟಿಚಿಂಗ್. ಸೊ ಸ್ಲೀವ್ಸ್ ಬೇಕು ಅನ್ನೋರಿಗೆ ಸ್ಲೀವ್ಸ್ ಇದೆ, ಸ್ಲೀವ್ಸು ಅಟ್ಯಾಚ್ ಮಾಡ್ಕೋಬಹುದು. ಸ್ಲೀವ್ಸ್ ಬೇಡ ಅನ್ನೋರು ಸ್ಲೀವ್ಲೆಸ್ಸೇ ಯೂಸ್ ಮಾಡ್ಬೋದು. ಲೇಸ್ ಹೈಲೈಟ್ ಕೊಟ್ಟಿದ್ದಾರೆ. ಅಂಡ್ ಇದು ತುಂಬಾ ಬ್ಯೂಟಿಫುಲ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಸರಿಗೆ ಈ ತರ ಬಂದ್ಬಿಡುತ್ತೆ, ಇಲ್ಲಿ ಇಲ್ಲಿ ಬಂದ್ಬಿಡುತ್ತೆ. ಸೊ ಇದು ಬಂದ್ಬಿಟ್ಟು imported fabric, onion colour, English colour ಅಂತ ಹೇಳ್ತೀನಿ. ಸೊ ಇಂಟರ್ನ್ಯಾಷನಲ್ ರಿಯಲಿ ಅವ್ರಿಗೆ ಕಲ್ಚರಲ್ ವೈಸ್ ಇಂಡಿಯನ್ ಟ್ರೆಡಿಷನಲ್ ಅಲ್ಲಿ ರೆಡಿ ಟು ವೇರ್ sarees ಅಂದ್ರೆ ಎಲ್ಲ U S, Canada, Malaysia, Singapore ಈ ತರ sarees ತುಂಬಾ ಡಿಮ್ಯಾಂಡೆಡ್. ಅಂಡ್ ಇನ್ವೆಸ್ಟ್ ಮಾಡಬೇಕು ಅನ್ನೋರು ಇಂಡಿಯನ್ ಕರೆನ್ಸಿಯಲ್ಲಿ ನೀವು ಒಂದು ಐವತ್ತು ಸಾವಿರ ನೀವು ಪರ್ಚೇಸ್ ಮಾಡಿಕೊಂಡು ನೀವು ಈಸಿಯಾಗಿ ಆರಾಮಾಗಿ ಸ್ಟಾಕ್ನ ರಿಸೀವ್ ಮಾಡ್ಬೋದು. Blouse cum saree pattern like jacket like and skirt pattern ಈ ಥರ ವೈಟ್ ಬೇಸ್ ಪರ್ಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ನಿಮಗೆ ಬೋತ್ the sides ಇಲ್ಲಿ ಫ್ಯಾನ್ಸಿ not ಕೊಟ್ಟಿದ್ದಾರೆ. ವೀನೆಕ್ ಪ್ಯಾಟರ್ನ್ ಡಿಸೈನ್ ಈ ಥರನೂ ಇದೆ. ಬ್ಲೂ ನೆಟ್ ಬೇಸ್ಡ್ ಆ್ಯಂಡ್ ಇದು ಹಾಫ್ ವೈಟ್ ಇನ್ಸ್ಕರ್ಟ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಸಾರಿದಲ್ಲಿ ಲಾಂಗ್ ಸ್ಕರ್ಟ್ ಕಮ್ ಜಾಕೆಟ್ಸ್ ಅಲ್ಲಿ fancy unique designer boutique varieties of sarees ಇರಲಿ, ಬ್ಲೌಸಸ್ ಇರಲಿ, ಇನ್ಸ್ಕರ್ಟ್ಸ್ ಇರಲಿ, ಬಾಡಿ ಶೇಪ್ ವೇರ್ಸ್ ಇರಲಿ, ನಮ್ಮ ಹತ್ರ ರೆಡಿ ಟು ವೇರ್ sarees ಇರಲಿ, ಲೇಸ್ ಬಾರ್ಡರ್ ವರ್ಕ್ sarees ಇರಲಿ, ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬೋದು ಕೇಸರಿಯನಿಂದ. ಈ ಕೌಂಟ್ರಲ್ಲಿ ಐನೂರು ರೂಪಾಯಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಹೈಯೆಸ್ಟ್ ಪ್ರೈಸ್ ಎರಡು ಸಾವಿರ. ಮ್ಯಾನಿಕ್ವಿನ್ ಅಲ್ಲಿನೂ ಇಲ್ಲಿ ಕಲೆಕ್ಷನ್ಸ್ ನೀವು ನೋಡ್ಬೋದು, ಎಷ್ಟು beautiful designer ready to wear saree ಹಾಕಿದ್ದಾರೆ ಅಂತ. ಯಾವ ಸ್ಯಾರಿ ತಗೊಂಡು ಈ ತರ ಸೆಟ್ ಟು ಸೆಟ್ ಕೊಡ್ತಾ ಇದ್ದಾರೆ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಇನ್ನೂ ಎಷ್ಟೋ ಡಿಸೈನರ್ sarees ಇದೆ. ಇಲ್ಲಿ ನೋಡಿ, ಈ ತರ ಒಂದು ಸ್ಯಾರಿ ಇದೆ, ಜೆರಿ ಕಾಪರ್ ಜೆರಿ ಇದೆ, ಲೇಸ್ ಬಾರ್ಡರ್ ಸಿರೋಸ್ಕಿ ಸ್ಟೋನ್ ವರ್ಕ್ ಇದೆ, and light English subtle colour wiring work ಇದೆ, ಕಾಪರ್ ಜೆರಿ ವರ್ಕ್ sarees ಇದೆ, ಡಾಟೆಡ್ ಪ್ರಿಂಟೆಡ್ ಅಲ್ಲಿ ಪೀಚ್ ಕಲರ್ ಕಾಮ್ ಈ ತರ ಎಷ್ಟೋ ಡಿಸೈನರ್ ಆಫ್ sarees ನೀವು ಪರ್ಚೇಸ್ ಮಾಡ್ಕೋಬೋದು. ಅಷ್ಟು huge profitable business. So boutique start ಮಾಡಬೇಕು ಅನ್ನೋರು ಬೇಗ ಕಾಂಟ್ಯಾಕ್ಟ್ ಮಾಡಿ. Kesaria Manufacturers, Kesaria Millennium Textile Building one, first floor, morning nine thirty to eight thirty. ಏರ್ಪೋರ್ಟ್ನಿಂದಾನು ಬರ್ಬೋದು, ರೈಲ್ವೆ ಸ್ಟೇಷನಿಂದಾನು ಬರ್ಬೋದು. ವಿಸಿಟ್ ಮಾಡಿ, ಡೌಟ್ಸ್ ಕ್ಲಿಯರ್ ಮಾಡಿ, ಪರ್ಚೇಸ್ ಮಾಡಿ. ಕ್ವಾಲಿಟಿ ಇರಲಿ, ಕ್ವಾಂಟಿಟಿ ಇರಲಿ, ಕಡಿಮೆ ಬಜೆಟಲ್ಲಿ ಪರ್ಚೇಸ್ ಮಾಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ಅಪ್ ಮಾಡ್ಬೋದು. ಆಲ್ರೆಡಿ ಬೊಟಿಕ್ ಬಿಸ್ನೆಸ್ ಅಲ್ಲಿ ಇರೋರು, ನ್ಯೂ ಕಲೆಕ್ಷನ್ಸ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕಾಲಿಂಗ್ ಪರ್ಚೇಸು ಇದೆ, ಸಿ ಒ ಡಿ ಆಪ್ಷನ್ಸ್ ಇದೆ, ಅಡ್ವಾನ್ಸ್ ಬುಕಿಂಗ್ ಪೇಮೆಂಟ್ಸು ಇದೆ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಎಂಜಾಯ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ. Keep supporting me. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।